Everyone, namaste. Welcome to my new channel, Nimma Poorna. I'm so happy finally joining the YouTube family on my channel. ತುಂಬ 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 ಖುಷಿ ಆಗ್ತಿದೆ. ಸೊ ಈ ವಿಡಿಯೋ ನನ್ನ ಕಿರು ಪರಿಚಯ ನಿಮ್ಮೊಂದಿಗೆ. So let's get started. ನನ್ನ ಹೆಸರು ಅನ್ನಪೂರ್ಣೇಶ್ವರಿ. ಪಪ್ಪ ಬಂದು ಪುರೋಹಿತರು, ಮಮ್ಮ ಹೋಮ್ ಮೇಕರ್. ನನಗೆ ಇಬ್ಬರು ಸಿಸ್ಟರ್ಸ್ ಇದ್ದಾರೆ. ನನ್ನೂರು ಹೊರನಾಡು, ಇರೋದು ಬೆಳ್ತಂಗಡಿ ಹತ್ರ. ಸೊ ಇದು ನನ್ನ ಪರಿಚಯ ನಿಮ್ಮ ಜೊತೆ. ಆ್ಯಂಡ್ ನನ್ನ ಚಾನಲಲ್ಲಿ ನೀವು ಯಾವ್ಯಾವ ರೀತಿ ವೀಡಿಯೋಸ್ ನೋಡ್ಬೋದು ಅಂತ ಹೇಳಿದ್ರೆ, cooking videos, travelling, skin care, health care, beauty tips, online shopping, product review, ಹೀಗೆ ನಾನಾ ರೀತಿ ವೀಡಿಯೋಸ್ ನೀವು ನೋಡ್ಬೋದು ನನ್ನ ಚಾನಲಲ್ಲಿ. So please guys, please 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 keep supporting me and stay tuned for that, and I will come with a new videos very soon, guys, so we can stay connected and share this journey together. And don't forget to subscribe my channel and hit the notification bell, guys. See you in the next video. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತಿದ್ದೀನಿ. ಇಷ್ಟ ಆದರೆ ಏನು ಮಾಡ್ಬೇಕಂತ ಗೊತ್ತುಂಟಲ್ಲ, ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಅಲ್ಲಿ ತನಕ ಬಾಯ್.